Agni, forever on fire.
BJP ಯವರು H I V test ಮಾಡಿಸ್ಕೊಳ್ಳಿ ಅಂತ ಹೇಳಿದ ಕೃಷ್ಣ ಬೈರೇಗೌಡ ವಿರುದ್ಧವಾಗಿ ಈಶ್ವರಪ್ಪ ಅವರು ಕಿಡಿಕಾರಿದ್ದಾರೆ. ಆತನಿಗೆ ಮಂತ್ರಿ ಆಗೋದಕ್ಕೆ ಯೋಗ್ಯತೆ ಇದೆಯಾ? ಕೃಷ್ಣ ಬೈರೇಗೌಡರಿಗೆ ಮಂತ್ರಿ ಆಗೋದಕ್ಕೆ ಯೋಗ್ಯತೆ ಇದೆಯಾ? ಯೋಗ್ಯತೆ ಇರುವಂತಹ ವ್ಯಕ್ತಿಗಳು ಇಂತಹ ಪದವನ್ನೇ ಬಳಕೆ ಮಾಡಲ್ಲ ಅವ್ರು ಯಾರು ಕೂಡ. ನಿಮ್ಮ ಕೈನಲ್ಲಿ ಅಧಿಕಾರ ಇದೆ ಅಲ್ವಾ, ಮಾಡಿಸಿ ಟೆಸ್ಟ್ ನೀವೇ, ನಿಮ್ಗೆ ಅಧಿಕಾರ ಇದೆ, ಟೆಸ್ಟ್ ನೀವೇ ಮಾಡಿಸಿ ಅಂತೇಳಿ ಈಶ್ವರಪ್ಪ ಅವರು ಕಿಡಿಕಾರಿದ್ದಾರೆ. ಎಚ್ ಐ ವಿ ಇಂಜೆಕ್ಷನ್ ಅಂತಾರೆ, ಇದ್ರ ಬಗ್ಗೆ ನನಗೆ ನಗಬೇಕು ಅಂತ ಅನಿಸುತ್ತೆ. ಎಚ್ ಐ ವಿ ಇಂಜೆಕ್ಷನ್ವರೆಗೂ ಇವರು ಮಾತಾಡ್ಬಿಟ್ಟಿದ್ದಾರಲ್ಲ, ಇದ್ರ ಬಗ್ಗೆ ನನಗೆ ನಗಬೇಕು ಅಂತ ಅನಿಸ್ತಾ ಇದೆ. ಬೆಂಗಳೂರಲ್ಲಿ ಮಾಜಿ ಸಚಿವ ಅಶ್ವತ್ಥ ನಾರಾಯಣ್ ವ್ಯಂಗ್ಯವಾಡಿದ್ದಾರೆ. ಉಪ್ಪು ತಿಂದ ಅವರು ನೀರು ಕುಡಿಲೇಬೇಕು, ತನಿಖೆ ನಡೆದು ಬಿಡಲಿ ಅಂತ ಹೇಳಿ ಜೋಶಿ ಅವರು ಕೂಡ ಮಾತಾಡಿದ್ದಾರೆ.
ಅವ್ರ ಯೋಗ್ಯತೆ ಇದೆಯಾ? ಯೋಗ್ಯತೆ ಇರೋಂಥ ವ್ಯಕ್ತಿಗಳು ಇಂಥ ಪದಗಳು ಬಳಸಬಾರ್ದು. ಮಾಡಿಸು, ನಿನ್ನ ಕೈಲಿ ಅದು ಇದೆಯಲ್ಲ, ಅಧಿಕಾರ ಇದೆಯಲ್ಲ, ಮಾಡಿಸ್ಬಿಡು. ನಾನು ಯಾಕೆ ಇದನ್ನ ಹೇಳ್ತೀನಿ ಅಂತಂದರೆ, ನನ್ನ ಬಾಯಲ್ಲಿ ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು, ನಾನು ಯಾರನ್ನೂ ಈ ಥರ ಕೇಸ್ಗೆ ಡಿಫೆಂಡ್ ಮಾಡ್ಕೊಳಕ್ಕೆ ಹೋಗ್ತಾ ಇಲ್ಲ. BJP ಆಗಲಿ, ಕಾಂಗ್ರೆಸ್ ಆಗಲಿ, JDS ಆಗಲಿ, ಯಾರೂ ಸತ್ಯ ಹರಿಶ್ಚಂದ್ರ ಎಲ್ಲರೂ ಇಲ್ಲ ಅಂತ ಹೇಳಲ್ಲ. ಪ್ರತಿಯೊಬ್ಬರಲ್ಲೂ ಕೂಡ ಸಣ್ಣ ಪುಟ್ಟ ದೌರ್ಬಲ್ಯಗಳು ಇದ್ದೇ ಇರುತ್ತೆ. ಅದನ್ನು ವೈಭವೀಕರಿಸಿ ಇವತ್ತು ಮಾಡ್ತಾ ಇರೋಂಥ ವ್ಯವಸ್ಥೆ ಇದೆಯಲ್ಲ, ಸಮಾಜ ಮೇಲೆ ದುಷ್ಪರಿಣಾಮ ಬೀರುತ್ತೆ, ಯುವಕರ ಮೇಲೆ ದುಷ್ಪರಿಣಾಮ ಬರುತ್ತೆ, ಹೆಣ್ಮಕ್ಳ ಮೇಲೆ ಬರುತ್ತೆ. ಇಷ್ಟು ಜ್ಞಾನ ಇಲ್ಲದಂಥ ವ್ಯಕ್ತಿಗಳು ಇವತ್ತು ಆಡಳಿತ ಪಕ್ಷದಲ್ಲಿ, ವಿರೋಧ ಪಕ್ಷದಲ್ಲಿ ನಡೆಸ್ತಾ ಇದ್ದಾರೆ ಅಧಿಕಾರ. ಎಷ್ಟರ ಮಟ್ಟಿಗೆ ಸರಿ? ಮಂತ್ರಿ ಆಗಕ್ಕೆ ಅವ್ರ ಯೋಗ್ಯತೆ ಇದೆಯಾ?
ನೋಡಿ, munirathna ವಿಷಯದಲ್ಲಿ ನಾವು ಮೊದಲೂ ಹೇಳಿದ್ವಿ, ಈಗೂ ಹೇಳ್ತಾ ಇದ್ದೀವಿ. ನಾನು ಅವತ್ತು ಹೇಳಿದ್ದೆ ಮತ್ತು ಅದಾದ ನಂತರ ಅನೇಕ ಕಳೆದ ವಾರ ಹತ್ತು ಎಂಟತ್ತು ದಿವಸದಿಂದ ನಾನು ಮಾತನಾಡಿ ಹೋದ ನಂತರ ಅನೇಕ ಬೆಳವಣಿಗೆಗಳಾಗಿದೆ. ಆರೋಪಗಳು ಗಂಭೀರ ಸ್ವರೂಪದ್ದಿದ್ದಾವೆ. ಆದರೆ ಅದರ ಬಗ್ಗೆ ತನಿಖೆ ಆಗಲಿ, ಉಪ್ಪು ತಿಂದ ನೀರು ಕುಡಿಲೇಬೇಕು. ನೋಡಿ, munirathna ವಿಷಯದಲ್ಲಿ ನಾವು ಮೊದಲೂ ಹೇಳಿದ್ವಿ, ಈಗೂ.
ಇವರು ಒಬ್ಬೊಬ್ರಿಗೂ ಒಂದೊಂದು ಕಾನೂನು, ಎಚ್ ಐ ವಿ ಇಂಜೆಕ್ಷನ್ ಅಂತೆ. ಏನ್ರಿ, ಹಾ, ಯಾವನಾರ ಮಾತಾಡೋ ಭಾಷೆನೇನ್ರಿ? ನಗ್ಬೇಕೋ ಅಳಬೇಕು ಇವ್ರು ನೋಡಿದ್ರೆ ಅಂತ. ಇವ್ರು ನಗ್ಬೇಕು ಅನ್ಸುತ್ತೆ. ಇದೇನು ಸೀರೀಸ್ ಆಫು ಇದ್ದಕ್ಕಿದ್ದಾಗೆ ಉಟ್ಕೊಂಡಿರೋದು. ಇವಾಗ ಎಲ್ಲವನ್ನೂ ಮಾಡಿದ್ರಪ್ಪ ಇವ್ರು. ಪೆನ್ಡ್ರೈವ್ ಎಲ್ಲೆಲ್ಲಿಂದ ಎಲ್ಲೆಲ್ಲಿ ಹೋದ್ರು ಅಂತನೂ ನೋಡ್ಕೊಂಬಂದ್ರಲ್ಲಪ್ಪ. ಎಲ್ಲೆಲ್ಲಿ ಸಿ ಡಿ ಡೈರಿಗಳಿದೆ ಅಂತ, ಸಿ ಡಿ ಲೈಬ್ರರಿಗಳು ಯಾರಿದ್ದಾರೆ ಅಂತ, ಯಾರ್ಯಾರು ಏನೇನಿದ್ದಾರೆ ಅಂತ ಇವ್ರದೆಲ್ಲ ಜನ ಏನ್ ಅನ್ಕೋತಿದ್ದಾರೆ ಇವ್ರು ನೋಡಿದ್ರೆ ಏನ್ ಅನ್ಸುತ್ತೆ? ಯಾರೇ ತಪ್ಪು ಮಾಡಿದ್ರು ಅವ್ರು ಏನಾರು ಹೇಳಿಕೆ ಹೇಳಿದ್ರೆ ಖಂಡಿತ ಖಂಡಿಸ್ತಾ ಇದೀವಲ್ಲ. ಹೇಳಿಕೆ ಏನ್ ಕೊಟ್ಟಿದ್ರೆ ನಾನು ಕೊಟ್ಟಲ್ಲ ಅಂದಾಗ ನಾನು ಹೆಂಗ್ ಸರ್ ಅದನ್ನ ಹೇಳೋದು? ಇವಾಗ ಅವರು ನಾನು ಹೇಳೇ ಇಲ್ಲ ಈ ಮಾತು, ನನ್ನ ಧ್ವನಿ ಅಲ್ಲ ಅಂತ ಬಹಳ ಸ್ಪಷ್ಟವಾಗಿ ಅವರು ಹೇಳಿರ್ಬೇಕಾರೆ munirathna ಅವರು. ನಾವ್ ಹೆಂಗ್ ಸರ್ ಹೇಳೋದು? ನೀವೇ ಹೇಳಿ.
ನೀವು ಹೆಂಗೆ ನೀವು ನಾನು ಹೇಳಿಲ್ಲ ಅಂತ ಓನರ್ಶಿಪ್ ತಗೊಂಡಿಲ್ದಾಗ ಅದು ಹೇಳಿದ್ದಾರೆ ಅಂತ ಹೇಳಕ್ಕಾಗತ್ತಾ? ಯಾರೇ ಹೇಳಿ.
ಡೀಟೇಲ್ಸ್ ಕೊಡೋಕೆ ಇದೀಗ ಶಿವಕುಮಾರ್ ಜೋಹಳಿ ಇದ್ದಾರೆ. ಶಿವಕುಮಾರ್ ಜೋಹಳಿ, ಈಗ ಈ ಒಂದು ವಿಚಾರ ಮುನಿರತ್ನ ಏಡ್ಸ್ ಟ್ಯಾಪನ್ನು ಮಾಡಿಸ್ತಾ ಇದ್ರು ಅಂತ ದೂರು ಬಂದ ಮೇಲೆ, ಅದರ ಬಗ್ಗೆ ಆರೋಪಗಳು ಕೇಳಿ ಬಂದ ಮೇಲೆ BJP ಕಾಂಗ್ರೆಸ್ ನಾಯಕರ ನಡುವೆ ಸಹಜವಾಗಿಯೇ ವಾದ ಪ್ರತಿವಾದಗಳು, ವಾಗ್ವಾದಗಳು ಒಂದು ಕಡೆ ನಡೀತಾನೆ ಬರ್ತಾ ಇದೆ. ಇದೀಗ ಯಾವ ಒಂದು ಮೈಂಡ್ ಸೆಟ್ಟಲ್ಲಿ BJP ಅವರು ಇದ್ದಾರೆ? ಮುನಿರತ್ನ ವಿಚಾರದಲ್ಲಿ ಡಿಫೆಂಡ್ ಮಾಡಬೇಕು ಅಂತ ಇದ್ದಾರಾ, ಇಲ್ಲ ನಾವು ಡಿಫೆಂಡ್ ಮಾಡಲ್ಲ ಆ ಯಪ್ಪನ ಕೇಸ್? ಈಗ ಪ್ರಹ್ಲಾದ್ ಜೋಶಿ ಅವರು ಕೂಡ ಮಾತಾಡ್ತಾ ಇದ್ರು, ನೋಡಿ ಸ್ವಾಮಿ ಉಪ್ಪು ತಿಂದೋ ನೀರು ಕುಡಿತಾನೆ, ನಾನು ಇದು ಮುಂಚೆನೂ ಮಾತಾಡಿದ್ದೀನಿ, ಈಗಲೂ ಮಾತಾಡ್ತಾ ಇದ್ದೀನಿ, ಇದರಲ್ಲಿ ಡಿಫೆಂಡು ಇನ್ನೊಂದು ಅಂತ ಇಲ್ಲ, ಉಪ್ಪು ತಿಂದೋ ನೀರು ಕುಡಿತಾನೆ. ಮುನಿರತ್ನನನ್ನು ಇದೀಗ BJP ಕೈ ಬಿಟ್ಟುಬಿಟ್ರಾ ಅಥವಾ ಇಲ್ಲ ಅಂಥೇಳಿ ಅಲ್ಲೊಬ್ಬರು ಇಲ್ಲೊಬ್ಬರು ಇದ್ರ ಬಗ್ಗೆ ಒಂಥರ ಲೈಟಾಗಿ ಮಾತಾಡೋ ಮೂಲಕನೋ, ಇದು ಇದೆಲ್ಲ ಏನ್ರಿ ಇದು ತಮಾಷೆ ಅಂತ ಹೇಳೋ ಮೂಲಕನೋ ಆ ಥರ ಕೂಡ ಆಗ್ತಾ ಇದೆಯಾ ಅಂತ.
Ramakanth, ಮುನಿರತ್ನ ಅವರ ಪ್ರಕರಣದಲ್ಲಿ ಒಂದು ಕಡೆ ಕಾಂಗ್ರೆಸ್ ನಾಯಕರು ಮತ್ತೊಂದು ಕಡೆ BJP ನಾಯಕರು ಕೂಡ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಕೆಲವರು ಪರವಾಗಿ ಮಾತನಾಡ್ತಾ ಇದ್ದಾರೆ, ಕೆಲವರು ಆರೋಪಗಳನ್ನು ಮಾಡ್ತಾ ಇದ್ದಾರೆ, ಕೆಲವರು ವಿರೋಧವನ್ನು ಮಾಡ್ತಾ ಇದ್ದಾರೆ. BJP ಯಲ್ಲೇ ಪರ ವಿರೋಧ ಚರ್ಚೆಗಳು ಅಲ್ಲಿ ಶುರುವಾಗಿದೆ. ಪ್ರಹ್ಲಾದ್ ಜೋಶಿ ಅವರು ಇರ್ಬೋದು, ಶೋಭಾ ಕರಂದ್ಲಾಜೆ ಅವರು ಇರ್ಬೋದು, ಇಬ್ಬರು ಕೂಡ ಈಗಾಗಲೇ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಇದು ತಪ್ಪೆ, ಏನಾದರೂ ಒಂದು ವೇಳೆ ಅವ್ರು ತಪ್ಪು ಮಾಡಿದರೆ ಅದರ ಅದಕ್ಕೆ ಯಾರು ಕೂಡ ಹೊಣೆಯಾಗಬೇಕಾಗಿಲ್ಲ, ಅವರೇ ಹೊಣೆಯಾಗಬೇಕಾಗತ್ತೆ, ಅವರ ವಿರುದ್ಧವಾಗಿ ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ ಅನ್ನುವಂಥ ಸ್ಟೇಟ್ಮೆಂಟ್ಗಳನ್ನ ಬಹಳ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಆ ಸ್ಟೇಟ್ಮೆಂಟ್ಗಳಲ್ಲಿ ಯಾವುದೇ ರೀತಿಯಾದಂಥ ತಪ್ಪುಗಳು ಕಾಣ್ ಬರ್ತಾ ಇಲ್ಲ. ಆದರೆ ಅಶ್ವಥ್ ನಾರಾಯಣ್ ಸೇರಿದಂತೆ ಕೆಲವು ನಾಯಕರು ಇನ್ನೂ ಕೂಡ ಸಮರ್ಥನೆಯನ್ನ ಮಾಡಿಕೊಳ್ಳುವಂಥ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಈ ವಿಚಾರದಲ್ಲಿ. ಅಂದ್ರೆ ಇದು ಸಿಲ್ಲಿ ನೀವು ಹೇಳ್ದಾಗೆ ಒಂದು ಕಡೆ ಆ ರೀತಿಯಾಗಿ ಮಾಡೋದಕ್ಕೆ ಸಾಧ್ಯನಾ, ಅದು ಊಹಾಪೋಹ, ಆ ಸೃಷ್ಟಿಯನ್ನ ಮಾಡ್ಲಾಗ್ತಾ ಇದೆ, ಅವರನ್ನ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ ಅನ್ನುವಂತಹ ಹೇಳಿಕೆಗಳನ್ನ ಅಶ್ವಥ್ ನಾರಾಯಣ್ ಸೇರಿದಂತೆ ಸಿ ಟಿ ರವಿ ಅವರು ಕೂಡ ಕೊಡ್ತಾ ಇದ್ದಾರೆ. ಅಶೋಕ್ ಅವರು ಕೂಡ ಅದೇ ರೀತಿಯಾದಂತಹ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಯಾಕೆಂದ್ರೆ ಈ ವಿಚಾರದಲ್ಲಿ ಎಚ್ ಐ ವಿಯನ್ನ ಹರಡುವಂತ ಒಂದು ಪ್ರಯತ್ನವನ್ನ ಮಾಡಿದ್ರು ಅನ್ನುವಂಥ ಗಂಭೀರವಾದಂತಹ ಆರೋಪವನ್ನ ಕಾಂಗ್ರೆಸ್ ನಾಯಕರು ಮಾಡಿದ್ದಾರೆ.
ಈಗ ಶಿವು
ಅದು ಅಶೋಕ್ ಅವರ ಮೇಲೇನೆ ತೋರಿಸಿರುವಂಥದ್ದು, ಅವ್ರಿಗೆ ಮಾಡೋದಕ್ಕೆ ಹೋಗಿದ್ದಾರೆ ಅನ್ನುವಂಥ ಆರೋಪ ಇದು. ಇದು ಎಷ್ಟರ ಮಟ್ಟಿಗೆ ನಿಜ ಅನ್ನುವಂಥದ್ದು ತನಿಖೆಯಲ್ಲಿ ಪ್ರೂವ್ ಆಗಬೇಕಾಗತ್ತೆ. ಈಗ ಟಾರ್ಗೆಟ್ ಮಾಡಿದ್ದಾರೆ ಅನ್ನುವಂಥ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಇದು ಬಹಳ ಗಂಭೀರ ಸ್ವರೂಪವನ್ನು ಪಡ್ಕೊಳ್ತಾ ಇದೆ Ramakanth.
ಶಿವು ವಿಚಾರ ಏನು ಅಂತ ಹೇಳಿದ್ರೆ, ಈಗ ಮುನಿರತ್ನ ರಾಜ್ಯ BJP ಯಲ್ಲಿ ಬೆಂಗಳೂರಿನ ಶಾಸಕರ ವಲಯದಲ್ಲಾಗಲಿ ರಾಜ್ಯ BJP ವಲಯದಲ್ಲಾಗಲಿ ಯಾವ್ಯಾವ ನಾಯಕರಿಗೆ ಜಾಸ್ತಿ ಕ್ಲೋಸು, ಯಾವ ಬಣ ಮುನಿರತ್ನಂದು?
Ramakanth
ನಮ್ಮಲ್ಲಿ ಬಣ ಇಲ್ಲ, ಒಂದೇ ಪಾರ್ಟಿದೆಲ್ಲ ಹೇಳಿದ್ರು ಕೂಡ ರಾಜಕಾರಣಿಗಳಿಗೆ ತಂದೆ ಆಗಿರ್ತಕ್ಕಂಥ ಒಂದು ಸರ್ಕಲ್ ಇರುತ್ತೆ, ಅವರವರ ಒಂದಷ್ಟು ವಲಯ ಇರ್ತವೆ. ಯಾವ್ಯಾವ BJP ನಾಯಕರಿಗೆ ಮುನಿರತ್ನ ಕ್ಲೋಸ್ ಅಂತ?
Ramakanth, munirathna ಅವರು BJP ಗೆ ಹೋದ ನಂತರ ಅವರು ಹೆಚ್ಚಾಗಿ ಹಲವು ನಾಯಕರ ಜೊತೆ ಗುರುತಿಸ್ಕೊಳ್ತಾ ಇದ್ರು. ಅಶೋಕ್ ಅವರು ಕೂಡ ಇದ್ರು, ಹಾಗೆ ಬೊಮ್ಮಾಯಿ ಅವ್ರ ಜೊತೆ ಕೂಡ ಅವರು ಗುರುತಿಸ್ಕೊಂಡಿದ್ರು, ಅವ್ರ ಜೊತೆ ಕೂಡ ಓಡಾಡ್ತಾ ಇದ್ರು. ಹಾಗೆ ಎಸ್ ಟಿ ಸೋಮಶೇಖರ್ ಜೊತೆ ಕೂಡ ಮೊದಲು ಮೊದಲಿಗೆ ಓಡಾಡ್ತಾ ಇದ್ರು, ಸ್ನೇಹಿತರಾಗೇ ಇದ್ರು. ತದನಂತರದಲ್ಲಿ ಅವರ ನಡುವೆ ಯಾವ ಯಾವ ಕಾರಣಕ್ಕೆ ಭಿನ್ನಾಭಿಪ್ರಾಯಗಳು ಶುರುವಾಯಿತು, ಆನಂತರ ಎಸ್ ಟಿ ಸೋಮಶೇಖರ್ ಅವರು ಹಿಂದಕ್ಕೆ ಸರಿತಾರೆ munirathna ಅವರ ಜೊತೆ ಓಡಾಟ ಮಾಡೋದಕ್ಕೆ. ಆನಂತರ munirathna ಅವರು ಕೆಲವು ನಾಯಕರ ಜೊತೆ, ಆರ್ ಎಸ್ ಎಸ್ ನಾಯಕರ ಜೊತೆ ಕೂಡ ಅವರು ಗುರುತಿಸ್ಕೊಳ್ತಾ ಇದ್ರು. ಇಲ್ಲಿ ಹಲವು ನಾಯಕರ ಜೊತೆ ಅವರು ಒಂದು ಬಾಂಧವ್ಯವನ್ನ ಬೆಳೆಸ್ಕೊಂಡಿದ್ರು munirathna ಅವರು. ಆದರೆ ಈಗ ಕಾಂಗ್ರೆಸ್ ನಾಯಕರು ಮಾಡ್ತಾ ಇರುವಂತಹ ಈ ಆರೋಪ ಇದೆಯಲ್ಲ, ಇದು ಎಲ್ಲೋ ಒಂದು ಕಡೆ ಎಲ್ರಿಗೂ ಕೂಡ ಆತಂಕವನ್ನ ತರ್ತಾ ಇದೆ. ಅಶೋಕ್ ಸೇರಿದಂತೆ ಹಲವರಿಗೆ ಈಗಾಗಲೇ ಆತಂಕ ಶುರುವಾಗಿದೆ. ಒಂದು ವೇಳೆ ಏನಾದರೂ ಹಾಗೆ ಮಾಡಿಸ್ಬಿಟ್ಟಿದ್ರೆ ಏನ್ ಮಾಡಬೇಕು? ಸೊ ಈ ರೀತಿಯಾದಂಥ ಒಂದು ಭಯ ಈಗಾಗಲೇ ಶುರುವಾಗಿದೆ. ಅದು ಬೇರೆ ಪಕ್ಷಗಳಲ್ಲಿರುವಂತಹ ನಾಯಕರಲ್ಲೂ ಕೂಡ ಶುರುವಾಗಿದೆ. ಯಾಕೆಂದ್ರೆ ಮೇಲ್ನೋಟಕ್ಕೆ ಆ ರೀತಿಯಾಗಿ ಮಾಡೋದಕ್ಕೆ ಸಾಧ್ಯ ಇಲ್ಲ, ಸುಮ್ಮನೆ ಇದನ್ನ ಹೇಳಿ ಹೇಳಿಕೆ ಕೊಡ್ತಾ ಇದ್ದಾರೆ. ಡಿ ಕೆ ಬ್ರದರ್ಸು munirathna ಅವರನ್ನ ರಾಜಕೀಯವಾಗಿ ಮುಗಿಸ್ಬೇಕು ಅನ್ನುವಂಥ ಕಾರಣಕ್ಕೆ ಈ ರೀತಿಯಾದಂಥ ಒಂದು ಕಪೋಲ ಕಲ್ಪಿತ ಹೇಳಿಕೆಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಒಂದು ಕಡೆ ಬರ್ತಾ ಇದೆ. ಇದರ ನಡುವೆ ಈ ಆತಂಕಗಳು ಕೂಡ ಈ ಶುರುವಾಗ್ತಾ ಇದೆ Ramakanth.
Okay
ಓ, ಆ ರೀತಿಯಾಗಿ ಏನಾದರೂ ಆಗಿದೆಯಾ, ಏನಾದರೂ ನಾವು ಅವ್ರು, ಯಾಕೆಂದ್ರೆ ಹೆಚ್ಚಿನ ಜನ ಯಾರೋ ಅವ್ರ ಜೊತೆ ಓಡಾಡ್ತಾ ಇದ್ರು, ಅವರಲ್ಲಿ ಸಹಜವಾಗಿ ಆತಂಕ ಶುರುವಾಗಿದೆ. ನಮ್ಗೇನಾದ್ರೂ ಯಾವ ಸಂದರ್ಭದಲ್ಲಾದ್ರೂ ಆ ರೀತಿಯಾಗಿ ಮಾಡಿರ್ಬೋದಾ ಅನ್ನುವಂಥ ಆತಂಕ ಇದೆ. ಆದ್ರೆ ಇದನ್ನ ಟಾರ್ಗೆಟ್ ಮಾಡಲಾಗಿದೆ ಅನ್ನುವಂಥದ್ದು ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕೇಳಿ ಬರ್ತಾ ಇರುವಂಥದ್ದು Ramakanth.
okay thank you Shivu. ಇದೇ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ನಮ್ಮೊಂದಿಗೆ ಕಾಂಗ್ರೆಸ್ನ ನಾಯಕ ಹಾಗೂ ಕುಣಿಗಲ್ನ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ರಂಗನಾಥ್ ಅವರಿದ್ದಾರೆ. ರಂಗನಾಥ್ ಅವರೇ ನಮಸ್ಕಾರ.
ನಮಸ್ಕಾರ.
ಹಾಂ, ಈಗ ನಮ್ಮ ಪ್ರಶ್ನೆ, ಈಗ ನೀವು ಹೇಳ್ಬಿಟ್ಟಿದ್ದೀರಿ munirathna ಸಂಪರ್ಕದಲ್ಲಿರ್ತಕ್ಕಂಥ BJP ನಾಯಕರು ಪರೀಕ್ಷೆ ಮಾಡಿಸ್ಕೊಳ್ಳೋದು ಒಳ್ಳೆಯದು, ಟೆಸ್ಟ್ ಮಾಡಿಸ್ಕೊಳ್ಳೋದು ಒಳ್ಳೆಯದು ಅಂತ. ಹೇಗಿದು ಕತೆ?
ಸಿ ನಾನು ಹೇಳ್ತಿರೋಂಥದ್ದು ಒಂದು ವಿಕ್ಟಿಮು ಮುಂದೆ ಬಂದಿದ್ದಾರೆ.
ಹ್ಞೂ ಓಕೆ
ನಾನು ಎಚ್ ಐ ವಿ ಪೇಷಂಟ್ ಇದ್ದೇನೆ.
ಹಾಂ
ನನ್ನ ಬ್ಲಡ್ನ ಈ ತರ ಇಂಜೆಕ್ಷನ್ಸ್ ಅಲ್ಲಿ ಮೂಲಕ ಬೇರೆಯವ್ರಿಗೆ ಪ್ರಿಕ್ ಮಾಡಿ ಎಚ್ ಐ ವಿನ ಹರಡಿಸುವಂತ ಒಂದು ಪ್ರಯತ್ನಗಳನ್ನೆಲ್ಲ ಮಾಡಿರೋಂಥ ವಿಚಾರನ ಮುಂದೆ ಬಂದು ನಿಮ್ಮ ಮಾಧ್ಯಮದಲ್ಲಿ ಹೇಳಿರೋಂಥದ್ದನ್ನ ನೋಡಿದೆ ನಾನು.
ಹ್ಞೂ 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 ಹ್ಞೂ
ಈಗ ನಾನು ಆಸ್ ಎ ಡಾಕ್ಟರ್ ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಹ್ಞೂ
ನಿಮಗೆ ಒಂದು ಕ್ಯಾನ್ಯುಲೇಟೆಡ್ ನೀಡಲಲ್ಲಿ ಒಂದು ಬ್ಲಡ್ ಪಾಸ್ ಆದ್ರೆ ಬೈ ಸ್ಕಿನ್ ಕೆಳಗಡೆ chances of getting H I V is almost seventy five percent.
ಓಕೆ ಹ್ಞೂ Okay
So ಆ ಥರ ಇದ್ದಲ್ಲಿ ನೀವು ಎಲ್ಲೋ ಒಂದ್ ಕಡೆ ಗಲಾಟಿ ರಶ್ ಅಲ್ಲಿ ನಿಮ್ಗೆ ಬಂದು ಒಂದು ನೀಡ್ಲ್ ಹೊಡೆದ್ರೆ ಹೂನಾರ ಹಾಕ್ತಿರ್ತಾರೆ, ಗಲಾಟೆ ಮಾಡ್ತಿರ್ತಾರೆ ಹುಡುಗರು, ಗೊತ್ತಾಗಲ್ಲ ನಿಮ್ಗೆ.
ಹ್ಞೂ
ನಿಮ್ ಬಾಡಿಲಿ ಎಚ್ ಐ ವಿ ಟ್ರಾನ್ಸ್ಮಿಷನ್ ಆಗುತ್ತೆ.
ಓಕೆ ಓಕೆ
ಅದನ್ನ ನಿಮ್ಗೆ ತಿಳಿಲಿಕ್ಕೆ ನಿಮ್ಗೆ ಸಿಂಪ್ಟಮ್ಸ್ ಐದು ವರ್ಷ ಇರಲ್ಲ, ನಿಮ್ ಬಾಡಿಲಿ ಇರುತ್ತೆ.
ಓಹೋ ಓಕೆ
ಸೊ ಈ ತರ ಪ್ರಯತ್ನದಲ್ಲಿ ಈ ಒಂದು ಹೆಣ್ಣು ಮಗಳು ಹೇಳಿದಂಥದ್ದನ್ನ ಉದಾಹರಣೆ ತೆಗೆದುಕೊಂಡು ಈ ತರ ಆಲೋಚನೆ ಮಾಡೋಂತ ವ್ಯವಸ್ಥೆ ಇದ್ದಂತ ಸಂದರ್ಭದಲ್ಲಿ ಯಾರ್ಯಾರು munirathna ಅವ್ರಿಗೆ ಎಲ್ಲೋ ಒಂದ್ ಕಡೆ ಅವರ ಈ ತರ ಮಾಡ್ತಾರಂತ ಒಂದು biological warfare, political biological warfare, ಇದ್ರಲ್ಲಿ ಯಾರ್ಯಾರು ವಿಕ್ಟಿಮ್ ಆಗಿದ್ದಾರೋ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಆ ಕಾರಣಕ್ಕೋಸ್ಕರ ನಾನು ಎಲ್ಲಾರ್ಗು ಈ ತರ ವಾತಾವರಣದಲ್ಲಿ ನಾವು ತನಿಖೆ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ಓಕೆ. ಅಂದರೆ ಇದು ನೀವು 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 ಇದನ್ನು ನೀವು ಜೈ ನೀವು ಇದೊಂದು ಜೈವಿಕ ಜೈವಿಕ ಯುದ್ಧ ಅಂತ ಕರಿತಾ ಇದ್ದೀರಿ ರಂಗನಾಥ್ ಅವರೇ, ಜೈವಿಕ ಯುದ್ಧ ಅಂತ ಕರಿತಾ ಇದ್ದೀರಿ ನೀವು, ಬಯಾಲಜಿಕಲ್ ವಾರ್.
ಹೌದೌದು, ಅಬ್ಸಲ್ಯೂಟ್ಲಿ.
ಓಕೆ, ಅದೇ ಗಂಭೀರವಾದ ವಿಚಾರ ಈಗ.
First time in the history of political, ಒಂದ್ ನಿಮಿಷ, first time in the history of political culture this biological warfare in a political system is new.
ಹ್ಞೂ ಹ್ಞೂ
ಇದು ಬಹಳ ಅದು ಒಂದು ನನಗೆ ತುಂಬಾ ಆಘಾತವಾಗಿದೆ.
ಓಕೆ. ಅಂದ್ರೆ ಈಗ ನೀವು ಹೇಳಕ್ ಹೊರಟಿರೋದು, ಸಪೋಸ್ ಈಗ ಅವ್ರಿಗೆ ಯಾರಿಗೋ ಚುಚ್ಬಿಟ್ಟಿರ್ತಾರಪ್ಪ, ಅವ್ರೀಗ ಇವತ್ತಿಗೆ ಒಂದು ತಿಂಗಳಿಗೋ ಎರಡು ತಿಂಗಳಿಗೋ ಟೆಸ್ಟ್ ಮಾಡಿಸ್ಕೊಂಡ್ರೆ ಏನು ಗೊತ್ತಾಗಲ್ವಾ? ಅದು ಗೊತ್ತಾಗುತ್ತಾ ಅಂತ?
ತ್ರೀ ಅದು ನಿಮಗೆ ವಿಂಡೋ ಪೀರಿಯಡ್ ತೊಂಬತ್ತು ದಿನ ಆಗಬೇಕು. ನೈಂಟಿ ಡೇಸ್ ವರೆಗೂ ನೀವು ಯಾವ ಬ್ಲಡ್ ಟೆಸ್ಟ್ ಮಾಡಿದ್ರು ಗೊತ್ತಾಗಲ್ಲ.
ಓಕೆ.
ನೈಂಟಿ ಡೇಸ್ ಆದ್ಮೇಲೆ ನೀವು ಟೆಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ.
ಹ್ಞೂ
ಮತ್ತು ನೀವು ಯಾರು ಎಚ್ ಐ ವಿ ಇನ್ಫೆಕ್ಷನ್ ಇದ್ರೂ ಸಹ ನಿಮಗೆ ಐ ಐದು ವರ್ಷ, ಆರು ವರ್ಷ, ಏಳು ವರ್ಷ ನಿಮಗೆ ಸಿಂಪ್ಟಮ್ಸೇ ಗೊತ್ತಾಗಲ್ಲ.
ಹ್ಞೂ ಹ್ಞೂ ಅಲ್ಲ, ನಮಗೆ ನಮ್ ನಮಗಿರ್ತಕ್ಕಂಥ ಮಾಹಿತಿ ಇಲ್ಲಿ ಏಡ್ಸ್ ಟ್ರ್ಯಾಪ್ ಅಂತ ನಾವು ಕೇಳ್ತಿರೋದು.
ಅದು ನಿಮ್ಗೆ ಯಾವ
ಅಂದರೆ ಇವರು ಈಗ ಹನಿ ಟ್ರ್ಯಾಪ್ ಅಂತ ಮಾಡ್ಲಿಕ್ಕೆ ಹೋದಾಗ H I V ಪೀಡಿತ ಮಹಿಳೆಯರನ್ನ ಬಳಸ್ಕೊಳ್ತಾ ಇದ್ರು ಅಂತ, ಅದು ಬೇರೆ.
H not AIDS trap, AIDS trap ಅಲ್ಲ ಇದು.
ನೀವು ಹೇಳ್ತಾ ಇರೋದು ಇಂಜೆಕ್ಷನ್ ಮೂಲಕ ಏನೋ ಮಾಡ್ತಾ ಇದ್ರು, ಪ್ರಿಕ್ ಮಾಡ್ತಿದ್ರು, ಅದು ಬೇರೆ ನೀವು ಹೇಳ್ತಿರೋದಲ್ವಾ ಅಂತ.
Yes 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 ಒಂದು H I V virus transmission transmission happens through two things.
ಹಾಂ, Okay.
ಒಂದು ಬ್ಲಡ್, ಒಂದು body fluids.
ಹ್ಞೂ Okay
Body fluids ಅಂದ್ರೆ ವಜೈನಲ್ ಫ್ಲೂಯಿಡ್, ಸಿಮೆನ್ ಫ್ಲೂಯಿಡ್.
ಓಕೆ.
ನೀವು ಹನಿ ಟ್ರ್ಯಾಪ್ ಮಾಡೋದ್ರಿಂದ ಅನ್ಪ್ರೊಟೆಕ್ಟೆಡ್ ಸೆಕ್ಸ್ ಆದಾಗ ಅದು ಟ್ರಾನ್ಸ್ಮಿಷನ್ ಆಗುತ್ತೆ.
ಹ್ಞೂ ಓಕೆ.
ಎರಡನೇದು I V ಕ್ಯಾನುಲಾಗಳಲ್ಲಿ ನಾವು ಒಂದು ಬ್ಲಡ್ ಅಲ್ಲಿ ಯಾವ್ದು ವೈರಸ್ ಇರುತ್ತೆ ನಿಮ್ಮ ಸ್ಕಿನ್ ಕೆಳಗಡೆ ಪ್ರಿಕ್ ಮಾಡಿದಾಗ ಇನಾಕ್ಯುಲೇಟ್ ಆಗಿ ಎಚ್ ಐ ವಿ ಟ್ರಾನ್ಸ್ಮಿಷನ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇವೆರಡು ಕಾರಣದಲ್ಲಿ ಇವಾಗ ನಾನು ಅಲ್ಲಿ ಹೇಳ್ತಿದ್ದಂಥ ಸಂದರ್ಭದಲ್ಲಿ ಈ ನೀಡ್ಲುಗಳಲ್ಲಿ ಮತ್ತು ಸಿರಿಂಜ್ಗಳಲ್ಲಿ ಬ್ಲಡ್ ಹಿಡ್ಕೊಂಡು ಈಗ ಅಶೋಕ್ ಅವ್ರಿಗೆ ಪ್ರಯತ್ನ ಪಟ್ರು ಅಂತ ಕೇಳ್ಪಟ್ಟೆ.
ಹ್ಞೂ ಹ್ಞೂ ಓಕೆ.
ಅವ್ರಿಗೆ ಪ್ರಯತ್ನ ಪಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನನ್ಗೆ ಗೊತ್ತಿದ್ದಂತೆ ಏನಾದ್ರು ಆಕಸ್ಮಿಕ ಅಶೋಕ್ ಅವ್ರಿಗೆ ಗೊತ್ತಿಲ್ದಂಗೆ ಎಲ್ಲಾರ ಒಂದ್ ಕಡೆ ಪ್ರಿಕ್ ಆದಾಗ ಎಲ್ಲೋ ಇರ್ಬೇಕು ಹಚ್ಚಿದೆ ಅಂತ ತಿಳ್ಕೊಂಡು ಅವ್ರ ತಲೆಯಲ್ಲಿ ಏನಾರು ಆಗಿರ್ಬ ಗೊತ್ತಿಲ್ದಲ್ಲೇ ಇರ್ಬೋದಾ ಅನ್ನೋದೊಂದು ನನಗೆ ಆಲೋಚನೆ ಬಂದಿದೆ ಡಾಕ್ಟರ್ ಆಗಿ.
ಹ್ಞೂ
ಆ ಕಾರಣಕ್ಕೋಸ್ಕರ ಯಾರ್ಯಾರು ಯಾವ ಚಿಂತನೆ ಇರುತ್ತೆ ಏನೋ, ಈ ತರ ಆದಂತ ಸಂದರ್ಭದಲ್ಲಿ BJP ನಾಯಕರುಗಳು ಒಂದ್ ಸ್ವಲ್ಪ ಹೆಚ್ಚಿನ ಅವರ ಆರೋಗ್ಯದ ಹಿತದೃಷ್ಟಿಲಿ ನಾನು ಹೇಳಿದಂತ ಮಾತು ಪರೀಕ್ಷೆಗಳು ಮಾಡ್ಕೊಳ್ಳಿ ಅಂತ ಅಷ್ಟೇ.
ಹ್ಞೂ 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 ಅಂದ್ರೆ ಈಗ ಈಗ ಅವ್ರವ್ರ ಪಾರ್ಟಿಯವ್ರಿಗೆ ಅವ್ರವರೇ ಆ ಥರ ಮಾಡಿಬಿಡ್ತಾರೆ ಅಂತ ನಿಮ್ಗನ್ಸುತ್ತಾ ರಂಗನಾಥ್ ಅವರೇ? ಇದು ರಾಜಕೀಯವಾಗಿ ಕೇಳ್ತಾ ಇದ್ದೀನಿ ಕ್ವಶನ್ ನಾನು.
ಗೊತ್ತಿಲ್ಲ ಆಯ್ತು, ನನ್ಗೆ ಈಗ ಅವರು ವಿಕ್ಟಿಮ್ ಅವ್ರು ಹೇಳಿದ್ರು ಅಶೋಕ್ ಅವ್ರಿಗೆ ಪ್ಲಾನ್ ಮಾಡಿದ್ದು ಅಂತ.
ಹಾಂ
ನನ್ಗೆ ಆಶ್ಚರ್ಯ ಆಗೋಯ್ತು. BJP ಲಿ ಅಶೋಕ್ ಅವರು ಮುನಿರತ್ನವರು ಬಹಳ ಸ್ನೇಹ ಸಂಘಟನೆ ಇತ್ತು, ಯಾವ ಕಾರಣಕ್ಕೋಸ್ಕರ ಮಧ್ಯದಲ್ಲಿ ಬ್ರೇಕ್ ಆಯ್ತು, ಯಾವ ಕಾರಣಕ್ಕೋಸ್ಕರ ಅವ್ರ ಮೇಲೆ ಕೋಪ ಬಂತು ಅನ್ನೋದು ಆಲೋಚನೆ ನೀವು ಮಾಡ್ಬೇಕು.
ಹ್ಞೂ ಓಕೆ.
ಕಾರ್ಯಕರ್ತರುಗಳು ಅಲ್ಲಿ ಜೊತೆಗಿರೋರು ಏನೋ ಸಣ್ಣ ಪುಟ್ಟ ತಪ್ಪು ಮಾಡಿದ್ರು ಈ ತರ ಏನೋ ಪ್ರಯೋಗ ಮಾಡಿದಾರಾ ಅನ್ನೋದು ಆಲೋಚನೆ ನೀವು ಹೇಳಬೇಕು.
ಹ್ಞೂ
ಅದಕ್ಕೋಸ್ಕರ ತನಿಖೆ ಮಾಡಿ ಅಂತಿದ್ದೀನಿ. ಎಸ್ ಐ ಟಿ ಅವರು ಪೂರ್ಣ ತನಿಖೆ ಮಾಡಿ ವರದಿ ಒಪ್ಪಿಸ್ಲಿ ಅಂತ ನಾವು ಮುಖ್ಯಮಂತ್ರಿಗಳು ಕೇಳ್ಕೊತಾ ಇದೀವಿ.
ಹ್ಞೂ ಇದು ನಾನು ಜನಗಳ ಜನಗಳ ನಾಲೆಜ್ಗೋಸ್ಕರ ಇವಾಗ ಒಂದು ಕ್ವಶನ್ ಕೇಳ್ತಾ ಇದ್ದೀನಿ.
ಈ ಎಚ್ ಐ ವಿ ಅನ್ನೋದು ಆಯಿತು, ಒಂದು ಸಂಪರ್ಕಕ್ಕೆ ಬಂದರು, ಅದೇನೋ ಅವರು ಇಂಜೆಕ್ಷನ್ ಕೊಟ್ಬಿಟ್ರು ಅಂತ ಅಂದರೂ ಕೂಡ ಮನುಷ್ಯನಲ್ಲಿನ ಇಮ್ಯೂನ್ ಸಿಸ್ಟಮ್ಮು ಅದ್ರ ವಿರುದ್ಧ ಹೋರಾಡಬಹುದಲ್ವ?
ಹ್ಮ್ ಹ್ಮ್
ಎಲ್ರಿಗೂ ಬಂದೇ ಬರುತ್ತೆ ಅಂತನಾ ಇದು, ಅಥವಾ ಅವನ ಇಮ್ಯೂನ್ ಸಿಸ್ಟಮಲ್ಲಿ ಅದನ್ನು ದೂರನೂ ಇಡ್ಬೋದು ಅಂತನಾ?
ಹೌದು ಹೌದು ಇದು ನೋ ನೋ ಅದಕ್ಕೊಂದು ಮಾತು ಹೇಳ್ತೇನೆ.
ಹ್ಞೂ
H I V virus body ಒಳಗಡೆ ಬಂದ್ರೆ ಅದಕ್ಕೆ ನೀವು ಯಾವ ಇಮ್ಯುನಿಟಿಯಿಂದನೂ ಕ್ಯೂರ್ ಇಲ್ಲ.
ಹ್ಞೂ ಓಕೆ
ಯಾವ ಇಲ್ಲಿವರೆಗೂ ಈಗಿನ ಮಾಡರ್ನ್ ಸೈನ್ಸ್ ಅಲ್ಲೂ ಕ್ಯೂರ್ ಇಲ್ಲ.
ಹ್ಞೂ
We can prolong the life.
Okay
ಮೊದಲೆಲ್ಲ ಏನಾಗ್ತಿತ್ತು, ಎಚ್ ಐ ವಿ ಬಂದಾಗ ಐದು ವರ್ಷಕ್ಕೆ ಆರು ವರ್ಷಕ್ಕೆ ಸಿಂಪ್ಟಮ್ಸ್ ಬಂದು ಫೀವರ್, ಡಯರಿಯಾ ಏನೇನೋ ಬಂದು ಲಂಗ್ಸ್ ಇನ್ಫೆಕ್ಷನ್ ಬಂದು ಅದು ಅಕ್ವೈರ್ಡ್ ಇಮ್ಯುನೋ ಡಿಫಿಷಿಯನ್ಸಿ ಸಿಂಡ್ರೋಮ್ ಅಂತಾರೆ, ಏಡ್ಸ್ ಅಂತಾರೆ, ಅದು ಬಂದು ಸಾಯ್ತಿದ್ರು.
ಹ್ಞೂ ಸತ್ತೋಗ್ಬಿಡ್ತಾ ಇದ್ರು. ಹ್ಞೂ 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 ಹೌದು. ಹ್ಞೂ
ಈಗ ಹೊಸ ಒಂದು ಮಾಡರ್ನ್ ಸೈನ್ಸ್ ಅಲ್ಲಿ ಮೆಡಿಸಿನ್ಸ್ಗಳು ಬಂದಿದೆ.
ಹ್ಞೂ
ಮ್ಯಾಜಿಕ್ ಜಾನ್ಸನ್ ಅಂತ ಯು ಎಸ್ ಅಲ್ಲಿ ಇದ್ದಾರೆ, ಮೂವತ್ತು ವರ್ಷದಿಂದ ಅವರು ಎಚ್ ಐ ವಿ ಇದ್ರು ಸಹ is living very well because modern medicines are there.
ಹ್ಞೂ
It will prolong the life.
okay ಹ್ಞೂ ಹ್ಞೂ
ಇದು ಈಗೇನಾಗಿದೆ, ನನ್ನ ಆಲೋಚನೆ, ಯಾರಿಗಾರು ಎಚ್ ಐ ವಿ ಬಂದ್ರೆ ಅವರು ಏಡ್ಸ್ ಬಂದ್ ಸಾಯಕ್ಕಿಂತ ಹೆಚ್ಚಿನದಾಗಿ ಎಮೋಷನಲಿ ಡಿಪ್ರೆಷನ್ಗೆ ಹೋಗಿ they will lose their life.
ಹ್ಞೂ ಕರೆಕ್ಟ್. ಹ್ಞೂ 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 ಈಗ ನೀವು ಯಾರ್ಯಾರ ಟೆಸ್ಟ್ಗೆ ರೆಫರ್ ಮಾಡ್ತಾ ಇದ್ದೀರಿ?
ನಾನು ಹೆಸರುಗಳನ್ನ ಹೇಳೋದ್ಕಿಂತ
ಡಾಕ್ಟ್ರಾಗಿ ಮತ್ತು ಎಮ್ ಎಲ್ ಎ ಆಗಿ ಯಾರ್ಯಾರ ಟೆಸ್ಟ್ಗೆ ಈಗ ಒಳಪಡಿಸ್ಬೇಕು ಅಂತ ನಿಮ್ಮ ಆಗ್ರಹ ಮತ್ತು ನಿಮ್ಮ ಅನುಕಂಪ?
ನಾನ್ ನಾನ್ ನನ್ನ ನನ್ನ ಅನುಕಂಪ ಇವತ್ತಿನ ದಿನ ಈ ಒಂದು ಏನು ವಾತಾವರಣನ ಸೃಷ್ಟಿಯಾಗಿದೆ, ಆ ವಾತಾವರಣದಲ್ಲಿ ಯಾರ್ಯಾರು ಯಾವ ರೀತಿ ಇದ್ರು ಅನ್ನೋದನ್ನ ಅವರವರೇ ಆಲೋಚನೆ ಮಾಡ್ಕೊಂಡು ಅವ್ರ ಪರೀಕ್ಷೆ ಮಾಡ್ಕೊಳೋದು ಒಳ್ಳೇದು ಅನ್ನೋದು ಒಂದು ನನ್ನ ಸಲಹೆ.
ಹ್ಞೂ ಅಂದರೆ munirathna ಅವರ ಸಂಪರ್ಕಕ್ಕೆ ಬಂದಾಗಿಂದ ಅವರೀಗ ಫ್ಲ್ಯಾಶ್ ಬ್ಯಾಕ್ ಹೋಗಬೇಕು, ಅವತ್ತೇನಾಗಿತ್ತು, ಅವತ್ತೇನೋ ಚುಚ್ದಂಗಾಯಿತು, ಕಚ್ದಂಗಾಯಿತು, ಈ ಥರದ್ದೆಲ್ಲ ಅವ್ರು ರಿಕಾಲ್ ಮಾಡ್ಕೋಬೇಕು ಅಂತ ನೀವು ಹೇಳೋದು.
ಎಸ್ ಆ ಎಸ್ ಅದನ್ನ ಹಿಂದೆ ಜ್ಞಾಪಿಸ್ಕೊಂಡು ಅವರು ಯಾವ್ದಾರ ಫಂಕ್ಷನ್ ಅಲ್ಲಿ ಯಾವ್ದಾರ ಒಂದ್ ವ್ಯವಸ್ಥೆಯಲ್ಲಿ ಗಲಾಟೆಗಳ ಮಧ್ಯೆ ಏನಾರ ಚುಚ್ಚಿದಂಗ ಆಗಿದ್ದಾಗ ಜ್ಞಾಪನ ಇದ್ರೆ ದಯವಿಟ್ಟು ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಹಾಂ ಓಕೆ. ಹ್ಞೂ ಹ್ಞೂ ಆಮೇಲೆ ಇನ್ನೊಂದು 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 ಮಾತು ನನಗೆ ನನಗೆ ಇದನ್ಸಿದ್ದು, dkshivakumar ಅವರು ಮಾತಾಡ್ತಾ ಇದ್ರು, ಅವ್ರು ಹೇಳ್ಬೇಕಾದ್ರೆ ಒಂದು ಮಾತು ಹೇಳಿದ್ರು, ನಾನು ಇಡೀ ಪ್ರಪಂಚದಲ್ಲೇ ಈ ತರಹದ ಒಂದು ವಿಧಾನ ಮೆಥಡ್ ಬಗ್ಗೆ ನಾನು ಇವತ್ತವರೆಗೂ ಕೇಳಿರಲಿಲ್ಲ ಅಂತ.
ಹ್ಮ್ See, this is a biological warfare. ಇದನ್ನ ನಾವು ಆಚೆ ಸಿರಿಯಾದಲ್ಲಿ, ಇರಾಕ್ ಅಲ್ಲಿ, ಇರಾನ್ ಅಲ್ಲಿ ಕೇಳಿದೀವಿ.
ಹ್ಞೂ ಹ್ಞೂ
ಯಾವ್ಯಾವ ವೈರಸ್ಗಳನ್ನ ಬಿಟ್ಟು ಎನ್ಮಾಸ್ನೇ they would have attack the civilization.
ಹ್ಞೂ
ಇದು ಪೊಲಿಟಿಕಲ್ ಸಿಸ್ಟಮ್ ಅಲ್ಲಿ ಇದು ಫಸ್ಟ್ ಟೈಮು ಈ ತರ ಯಾರು ಚಿಂತನೆ ಮಾಡಿರೋಂಥದ್ದು, ಈ ತರ ಪ್ರಯೋಗ ಮಾಡಿರೋಂಥದ್ದು ಒಂದು ವಿಷಾದನೀಯ ಭಾರತದ ಒಂದು ನಮ್ಮ ರಾಷ್ಟ್ರದಲ್ಲಿ ಅನ್ನೋದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ thank you thank you Ranganath ಅವರೇ ಮಾತನಾಡಿದ್ದಕ್ಕಾಗಿ ಟಿ ವಿ ಫೈವ್ ಜೊತೆಯಲ್ಲಿ.